ಇಲ್ಲಿದ್ದಂಥ, ಯಾಕಂದ್ರೆ ತಾಲೂಕ ಬರೀ ಶೈಕ್ಷಣಿಕ ಅಂತಂದ್ರೆ ಬರೀ ಓದೋದಷ್ಟಲ್ಲ, ಪಠ್ಯೇತರ ಚಟುವಟಿಕೆಗಳು ಕೂಡ ತಾವೆಲ್ಲ ಭಾಗವಹಿಸ್ಬೇಕಾಕತಿ. ನಿಮಗೆ ತಿಳ್ಕೊಂಡಂಥ ವಿಷಯ ಅಂತಂದ್ರೆ ಭಾಳ ಅಂದ್ರೆ ಹಾರ್ಡ್ಲಿ ಒಂದು 7ರಿಂದ 8% ಮಂದಿ ನೌಕರಿ ಹತ್ತಾವ ನಿಮಗೆ. 92, 93% ಬೇರೆ ಬೇರೆನೇ ಹುಡುಕಬೇಕು ನೀವು. ಐದರ್ ಸ್ಪೋರ್ಟ್ಸ್ ತಗೋರಿ, ಮ್ಯೂಸಿಕ್ ತಗೋರಿ, ಮತ್ತೊಂದು ತಗೋರಿ, ಉದ್ಯೋಗ ತಗೋರಿ, ಬೇರೆ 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 ಕ್ಷೇತ್ರದಾಗ ಓಡ್ಬೇಕಾಕತಿ. ಆದ್ರೆ ಬರೀ ಅದಂತ ಇರೋದಲ್ಲ, ಒಂದು ಏಳೆಂಟು ಜನ ಒಂದು ಇದಕ್ಕೆ ಕ್ವಾಲಿಫೈ ಆಗ್ಬೋದು. ಅವರು ಒಂದು ಎರಡು, ಒಂದು ಇಬ್ಬರು ಮೂರು ಹುಡುಗರು ಆಲ್ರೌಂಡರ್ಸ್ ಇರ್ತಾರೆ ಎಲ್ಲದ್ರಾಗ. ಅದ್ರ ಜೋಡಿ ಅವ್ರಿಗೆ ಬಂದಂಥ ವಿದ್ಯೆ ನಿಮಗೆ ಬರ್ತಿರೋದಿಲ್ಲ, ನಿಮಗೆ ಬಂದಂಥ ವಿದ್ಯೆ ಅಂತ ಅನ್ನೋಕ್ಕಿಂತ ಅದ್ರಾಗ ಸ್ವಲ್ಪ ಎಕ್ಸ್ಪರ್ಟೈಸ್. ಆ ಉದ್ದೇಶದಿಂದ ಸ್ವಲ್ಪ ಕ್ರೀಡಾ ಎಲ್ಲಿ ಆ ಉತ್ಸಾಹ ಇದ್ದಂಥ ಮಂದಿ ಸ್ವಲ್ಪ ಫಿಸಿಕಲಿ ಚಲೋ ಇರ್ತಾರೆ, ಮೆಂಟಲಿ ಸ್ವಲ್ಪ ವೀಕ್ ಇರ್ತಾರೆ. ಅದ್ರಾಗ ಅದನ್ನ ಇಟ್ಕೊಂಡು ಓಡ್ಬೇಕು. ಓಡ್ಬೇಕಂದ್ರೆ ಬರೀ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟಕ್ಕೆ ಮುಟ್ಟಿರಲ್ಲ, ನಮ್ಮ ನಮ್ಮ ರಾಜ್ಯನ ಪ್ರತಿನಿಧಿಸುವಂಥವ್ರು ಆಗ್ಬೇಕಾಕತಿ. ನಾ ನಿಮ್ಮ ಕಡೆಯಿಂದ ಅದನ್ನ ಎಕ್ಸ್ಪೆಕ್ಟ್ ಮಾಡವನ. ಕನಿಷ್ಠ ಒಂದು ನಾಲ್ಕರಿಂದ ಐದು ಹುಡುಗರ ನಮ್ಮ ತಾಲೂಕಿನಿಂದ ರಾಜ್ಯನ ಪ್ರತಿನಿಧಿಸ್ಬೇಕು ನೀವು. ಅಂದ್ರೆ ಎವ್ರಿ ಇಯರ್ ಅದು ಹೆಚ್ಚಾಕೊಂತ ಹೋಕ್ಕತ್. ನಿಮ್ಮನ್ನ ನೋಡಿ ಇನ್ನು ಹಿಂದಿನವ್ರು, ಹಿಂದಿನವ್ರು ನೋಡಿ ಹೊಕ್ಕತ್ ಹೊಕ್ಕಾರು. ಮತ್ತು ಅದರದ್ದೇ ಆದಂಥ ರಿಸರ್ವೇಷನ್ ಪಾಲಿಸೀಸ್ ಅದಾವ ಸ್ಪೋರ್ಟ್ಸ್ ಕೋಟಾಕ್. ಅದನ್ನ ಸದುಪಯೋಗ ಕೂಡ ತಗೋಬೇಕಾಕತಿ. ಇವತ್ತ ಒಂದು ಈ ವರ್ಷ ಒಂದು ಹೊಸದಾಗಿ ಪ್ರಾಯೋಗಿಕವಾಗಿ ಮಾಡಿದಂಥ ಈ ಪರೇಡ್ ಮುಖಾಂತರ ಎಲ್ಲರನ್ನು ಆಕರ್ಷಣೆ ಮಾಡುವಂಥದ್ದು ಮಾಡ್ರಿ. ಇರ್ಲಿ, ನಿಮ್ಮ ಜೀವನದಾಗ ಶಿಸ್ತು ಇತ್ತಂದ್ರೆ ಎಲ್ಲಾನು ದಾಟಬಹುದು ನೀವು. ನಿಮ್ಮಂತ ಶಿಸ್ತು ಇಲ್ಲದಿದ್ರೆ ನೀವು ಏನಿದ್ರು ಜೀರೋ ನೀವು. ಈ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ನಾಗ ಮಿನಿಮಲ್ ಒಂದು ಐದು ಜನ ನಮ್ಮ ತಾಲೂಕದಿಂದ ಈ ರಾಜ್ಯಕ್ಕೆ ನೀವು ಪಾರ್ಟಿಸಿಪೇಟ್ ಮಾಡಲೇಬೇಕು. ಅವ್ರು ಮಾಡ್ರಿ, ಐಡೆಂಟಿಫೈ ಮಾಡ್ರಿ. ಎಲ್ಲ ದೈಹಿಕ ಶಿಕ್ಷಕರಿಗೆ ಒಂದು ವಿನಂತಿ ತಮಗೆ. ಅದಾವು ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಪ್ರತಿಭೆಗಳು ಅದಾವು. ಬಟ್ ಅವು ಸರಿಯಾದ ರೀತಿಯಿಂದ ಕೋಚಿಂಗ್ ಆಗ್ತಾ ಇಲ್ಲ, ಬೇಡ ಇನ್ನೊಂದು ಆ ಪರಿಕರಗಳಿಲ್ಲ. ಅಂಥವೇನ ರಿಲೇಟೆಡ್ ಥಿಂಗ್ಸ್ ಇದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತರ್ರಿ. ನನ್ನ ಕಡೆಯಿಂದ ಏನು ಸಾಧ್ಯ ಆಕತಿ ಅದನ್ನ ಪ್ರೊವೈಡ್ ಮಾಡೋಕೆ ಅನುಕೂಲ ಮಾಡೋಕೆ ಮಾಡ್ಕೊಡುವಂಥ ಕೆಲಸ ಮಾಡ್ತೇನೆ. ಮೈದಾನದೊಂದು ಹೇಳಿದ್ರು, ಎಲ್ಲೆಲ್ಲಿ ಅವೈಲೇಬಲ್ ರಿಸೋರ್ಸ್ ಅಂದ್ರೆ ತಾಲೂಕಕ್ಕಂತ ಈಗ ತಗೊಳತ್ತೇವು, ಸ್ವಲ್ಪ ಟೈಮ್ ತಿಂತೈತಿ. ನಾವು ಅಲಾಟ್ ಮಾಡ್ಕೊಂಡೇವಿ ಈಗಾಗಲೇ ಅದನ್ನ ತಾಲೂಕು ಕ್ರೀಡಾಂಗಣಕ್ಕೆ. ಇಲ್ಲೇ ಬಚ್ಚನಕೆರೆ ಕೊಟ್ಟಿದ್ದಾರೆ ನಮಗೆ. ಬಟ್ ಸ್ವಲ್ಪ ಟೈಮ್ ಹಿಡಿತೈತಿ. ಇದ್ದಂಥ ಮೈದಾನಗಳನ್ನ ಅವನ್ನ ಸ್ವಲ್ಪ ಇಂಪ್ರೂವ್ ಮಾಡಕ್ಕೆ ಏನು ಬೇಕಾಕೈತಿ, ನಮ್ಮ ಘೋರ್ಪಡೆ ಅವ್ರ ಹಿಂಬಾಲಿ ಮಾತಾಡಿ ಈಗ ಆಲ್ರೆಡಿ ಸ್ವಲ್ಪ ಸ್ಕೂಲ್ಸಿಗೆ ವಿಸಿಟ್ ಮಾಡಿದಾರೆ ಅವ್ರು. ಅದಕ್ಕೆ ಏನೇನು ಮತ್ತೆ ಇಂಪ್ರೂವ್ ಮಾಡ್ಬೇಕು. ಎವ್ರಿ ಒಂದೇ ಇಯರ್ದಾಗ ಮಾಡೋಕ್ಕಾಗೋದಿಲ್ಲ, ಬಟ್ ಎವ್ರಿ ಇಯರ್ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂತ ಹೋಗುನು. ಬಹುತೇಕ ನೆಕ್ಸ್ಟ್ ಇಯರ್ ಎಂಡಕ್ಕಂದ್ರೆ ಇದ್ದಂಥ ಅಟ್ಲೀಸ್ಟ್ ಆ ಮೈದಾನಗಳಿಂದ ಮೈದಾನ ರೂಪದಾಗ ಇಡಕ್ಕೆ ಪ್ರಯತ್ನ ಮಾಡೋಣ ನಾವು.
ನಮ್ಮ ತಾಲೂಕಿನಲ್ಲಿ ದೈಹಿಕ ಶಿಕ್ಷಕರ ಕೊರತೆ ಇದ್ದರೂ ಕೂಡ ಅಚ್ಚುಕಟ್ಟಾಗಿ ಕ್ರೀಡಾಕೂಟಗಳನ್ನು ಕ್ಲಸ್ಟರ್ ಹಂತದಲ್ಲಿ ನಿಮ್ಮ CRPಗಳು, ಬ್ಲಾಕ್ ಹಂತದಲ್ಲಿ ನಮ್ಮ ದೈಹಿಕ ಶಿಕ್ಷಣ ಪರೀಕ್ಷಕರು ಆದಂಥ ನಂದಿಹಳ್ಳಿ ಸರು, ಆನಂತರ ಅವರ ಟೀಮ್ ಎಲ್ಲರೂ ಕೂಡ ಭಾಳಷ್ಟು ಪರಿಶ್ರಮ ಪಟ್ಟು ಅತ್ಯುತ್ತಮವಾಗಿ ಇವತ್ತು ತಾಲೂಕು ಹಂತದ ಕ್ರೀಡಾಕೂಟವನ್ನು ತಾವು ಪ್ರಾರಂಭ ಮಾಡಿದ್ದೀರಿ. ತಮಗೆ ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ನಾನು ಇಲಾಖೆ ವತಿಯಿಂದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತೆ ಪಠ್ಯೇತರದಲ್ಲೂ ಕೂಡ ನಾವು ಚೆನ್ನಾಗಿ ಸಾಧನೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಾವು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾ ಮಟ್ಟಕ್ಕೆ ಕನಿಷ್ಠ ನಮ್ಮ ಎಲ್ಲ ತಂಡಗಳು ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟ, ಆನಂತರ ರಾಷ್ಟ್ರ ಮಟ್ಟಕ್ಕೂ ಕೂಡ ನಾವು ಭಾಗವಹಿಸುವ ಒಂದು ಉತ್ಸಾಹದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆ ರೀತಿಯಲ್ಲಿ ನಮ್ಮೆಲ್ಲ ದೈಹಿಕ ಶಿಕ್ಷಕರು ಪೂರ್ಣ ಪ್ರಮಾಣದಲ್ಲಿ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಆನಂತರ ಒಟ್ಟಾರೆಯಾಗಿ ಕ್ರೀಡೆ ಮತ್ತು ಶಿಕ್ಷಣ ಎರಡರಲ್ಲೂ ಕೂಡ ನಾವು ಈ ವರ್ಷದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಾಗಿದೆ. ಅದಕ್ಕೆಲ್ಲ ವೇದಿಕೆ ಮೇಲಿರುವಂಥ ನನ್ನೆಲ್ಲ ಶಿಕ್ಷಕ ಸಂಘಟನೆಗಳು ಶೈಕ್ಷಣಿಕವಾಗಿ ಸಾಧನೆ ಮಾಡಲಿಕ್ಕೆ ತಮ್ಮ ಸಹಕಾರ ಭಾಳಷ್ಟು ನನಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವು ಸಹಕಾರ ನೀಡಬೇಕು. ಅದೇ ರೀತಿಯಾಗಿ ಎಲ್ಲ ನನ್ನ ಶಿಕ್ಷಕ ಸಹೋದರ ಸಹೋದರಿಯರು ಕೂಡ ನೀವು ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡಿದಲ್ಲಿ ನಾವು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು ಕಿತ್ತೂರು ತಾಲೂಕನ್ನು ಒಂದು ಶೈಕ್ಷಣಿಕವಾಗಿ ಗುಣಮಟ್ಟ ಹೊಂದಿದ ತಾಲೂಕನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ.
Under 14 boys and girls. 8. 8 boys and girls. ಎಂಟನೇ ತರಗತಿಯಲ್ಲಿ ಓದ್ತಿರುವಂತಹ 14 ವರ್ಷದ ಒಳಗಿನ ಮಕ್ಕಳ 600 ಮೀಟರ್ ಓಟದ ಸ್ಪರ್ಧೆ ಪ್ರಾರಂಭ.